ನಂಗೆ ಪಪ್ಪು ನಂಗೆ ಕೊಟ್ರೆ ಕೊಡು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಯಾಕಪ್ಪ ವಿಡಿಯೋ ಹಾಕಿಲ್ಲ ಅಂತ ತುಂಬ ಜನ ಅಂದ್ಕೊಳ್ಬೋದು. ಏನಕ್ಕೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇವತ್ತಿನ ವಿಡಿಯೋ
ಭಾನುವಾರದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಸ್ಪೆಷಲು ಅಂದರೆ, ಈಗ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಏನಕ್ಕೆ ಇವತ್ತು ಹೋಗ್ತಾ ಇರೋದು ಅಂದರೆ, ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬ್ ಇದೆ, ಸೌಂಡ್ ಮನೆ ಕಟ್ತಾ ಇದ್ದಾರೆ, ಅದಕ್ಕೋಸ್ಕರ. ತಂಗಿ ಮನೆಗೆ ಏನಕ್ಕಪ್ಪ ಹೋಗ್ತಾ ಇರೋದು ಅಂದರೆ, ಅಮ್ಮನ ಬಿಡೋಕ್ಕೆ. ಅಮ್ಮ ಇವತ್ತು ಒಂದು ವಾರ ಅಲ್ಲೇ ಇರ್ತಾರಂತೆ. ಫಸ್ಟ್ ಟೈಮ್ ಅಮ್ಮ ಅವ್ರ ತಂಗಿ ಮನೆಗೆ ಹೋಗ್ತಾ ಇರೋದು. ಅದಕ್ಕೋಸ್ಕರ ಇವಾಗ ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಎಲ್ಲರೂ ಬಿಡೋಕೆ ಹೋಗ್ತಾ ಇದ್ದೀವಿ. ನಾನು, ಹಸ್ಬೆಂಡ್ ಎಲ್ಲರೂ ಅಮ್ಮನ ಬಿಟ್ಬಿಟ್ಟು ಸಂಜೆ ಅಷ್ಟೊತ್ತಿಗೆ ಬರಬೇಕು. ಇವತ್ತು ಪೂರ್ತಿ ದಿನ ನಿಮ್ಮ ಜೊತೆ ಇರ್ತೀನಿ. ತಂಗಿ ಕೂಡ ಬಂದಿದ್ದಾಳೆ. ಇವರು ಇವಾಗ ಹೋಗ್ತಾ ಇದ್ದೀವಿ. ರೆಡಿನಾ? ರೆಡಿ?
ನಮ್ಮ ಅತ್ತೆ ಮಗಳು ಕೂಡ ಬರ್ತಾ ಇದ್ದಾಳೆ. ಅವಳನ್ನೇ ನಾನು ಯಾವಾಗಲೂ ತಂಗಿ ಅನ್ನೋದು. ಈ ಕಡೆ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಇವತ್ತು ಸಂಡೇ ಆಗಿರೋ ಕಾರಣಕ್ಕೆ ಆಟ ಆಡೋಣ ಅಂತ ಬಂದಿದ್ದಾರೆ. ಬಟ್ ಅವ್ರ ಜೊತೆ ಆಟ ಆಡೋದಕ್ಕೆ ಆಗ್ತಾ ಇಲ್ಲ.
ಕಚ್ಕೊಳ್ಳ ನಿನ್ನ ಸ್ವಲ್ಪ ಚಾಕಿ.
ಅಕ್ಕ, ಇರು, ಇರು, ಕೊಡ್ಬೇಡ ಫಸ್ಟ್.
ಕಚ್ಕೊಳ್ಳ. ಒಂದು ಮುತ್ತ ಕೊಡು ಅದಕ್ಕೆ.
ನಂಗೆ ಪಪ್ಪು ನಂಗೆ ಕೊಟ್ರೆ ಕೊಡ್ತೀನಿ ನಂಗೆ.
ಅಕ್ಕಂಗೆ ಕೊಟ್ಬಿಡು. ಒಂದು ಮುತ್ತ ಕೊಡಿ ಈಗ.
ನಂಗೆ.
ಈಗ ಎಲ್ಲರೂ ಹೊರಟಿದ್ದೀವಿ. ಫಸ್ಟು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಗೆ ಏನಕ್ಕಪ್ಪ ಅಂದರೆ, ಅಮ್ಮನ ಪಿಕಪ್ ಮಾಡಿಕೊಂಡು ಅಲ್ಲಿಂದ ತಂಗಿ ಮನೆಗೆ ಹೋಗಬೇಕು. ತಂಗಿ ಮನೆಗೂ ಹೋಗೋಕ್ಕಿಂತ ಮುಂಚೆನೇ ನಮ್ಮದೊಂದು ಹೋಟೆಲ್ ಇದೆ ನಮ್ಮ ಅಂಕಲ್ದು. ಅವ್ರ ಹೋಟೆಲ್ಗೂ ಹಂಗೆ ವಿಸಿಟ್ ಹಾಕ್ಬಿಟ್ಟು ತುಂಬ ದಿನದಿಂದ ಕರೀತಾನೆ ಇದ್ದರು. ಈಗ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಅಮ್ಮ ಕೂಡ ರೆಡಿಯಾಗಿದ್ದರು. ಹೊರಗಡೆ ಎಲ್ಲ ನಿಂತ್ಕೊಂಡೇ ಕಾಯ್ತಾಯಿದ್ರು, ಬೇಗ ಬಾ ಅಂತ. ಯಾಕಂದರೆ ಬೆಳಗ್ಗೆನೇ ಬೇಗ ಹೊರಡೋಣ ಅಂದ್ಕೊಂಡ್ವಿ. ಕೆಲವೊಂದು ಮನೆ ಕೆಲಸ ಅದು ಇದು ಅನ್ನೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಸರಿ, ನನ್ನ ಹಸ್ಬೆಂಡ್ ಕೂಡ ಬಂದಿದ್ದು ಲೇಟ್ ಆಯಿತು ಮನೆಗೆ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಹೊರಡ್ತಾ ಇದ್ದೀವಿ.
11:30 12 ಗಂಟೆ ಆಗಿದೆ. ಇವತ್ತು ಭಾನುವಾರ ಬೇರೆ, ಎಷ್ಟು ಟ್ರಾಫಿಕ್ ಇರುತ್ತೋ ಏನೋ ಅಂದ್ಕೊಂಡಿದ್ವಿ. ಟ್ರಾಫಿಕ್ಕಿನ್ನ ಈ ಗಣೇಶ ಬಿಡೋದೇ ತುಂಬ ಜನ ಟ್ರಾಫಿಕ್ ಮಾಡ್ತಾಯಿದ್ರು. ಅಲ್ಲಲ್ಲಿ ಗಣೇಶ ಕೂರಿಸಿರೋದು ಮತ್ತು ರೋಡ್ಗಳೆಲ್ಲ ತುಂಬ ಬ್ಲಾಕ್ ಮಾಡಿದರು, ಹೋಗ್ಲಿಕ್ಕಾಗಲ್ಲ ಅಂತ. ಯಾಕಂದರೆ ಗಣೇಶನ ಕೂರಿಸಿದ್ರಲ್ಲ, ಇವತ್ತು ಬಿಡೋ ಅಂದರೆ ವಿಸರ್ಜನೆ ಕೂಡ ಇವತ್ತೇ ಇರೋ ಕಾರಣಕ್ಕೆ ತುಂಬ ಜನ ಇವತ್ತೇ ಕೆರೆಗಳಿಗೆ, ನದಿಗಳಿಗೆಲ್ಲ ಹೋಗೋದು ಜಾಸ್ತಿ ಆಗಿತ್ತು. ಅದರಿಂದನೂ ಕೂಡ ಸ್ವಲ್ಪ ಟ್ರಾಫಿಕ್ ಜಾಮೇ ಆಗಿತ್ತು. ಹಾಗೆ ಹೋಗ್ತಾ ಶಾರ್ಟ್ಕಟ್ ರೋಡಲ್ಲಿ ಹೋಗಿರುವಾಗ ತೆಂಗಿನಕಾಯಿ, ಪ್ಯೂರ್ ತೆಂಗಿನಕಾಯಿ ಎಣ್ಣೆ ಇಲ್ಲಿ ಸಿಗುತ್ತೆ ಅಂತ ಬೋರ್ಡ್ ಹಾಕಿದ್ರು. ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಯಾರಿಗಾನ ಎಮರ್ಜೆನ್ಸಿ ಬೇಕು, ಎಲ್ಲನ ಪ್ಯೂರಾಗಿ ಸಿಗುತ್ತೆ ಅಂದರೆ ಕ್ಯಾಪ್ಚರ್ ಮಾಡ್ಕೊಬೋದು, ಆ ಅಡ್ರೆಸ್ಗೆ ಹೋದರೆ ಸಿಗುತ್ತೆ ಅಂತ ಅಷ್ಟೇ. ಸರಿ, ಇಲ್ಲಿಂದ ನಮ್ಮ ಪಯಣ ಮುಂದೆ ಸಾಗ್ತಾ ಇತ್ತು. ತುಂಬ ಸುಸ್ತಾಗೋಯ್ತು. ಯಾಕಪ್ಪ ಅಂದರೆ ಈ ಹೈವೇಗೆ ಬರೋಷ್ಟರಲ್ಲಿ ಮಿನಿಮಮ್ ಅಂದರೂ 2 ಅವರ್ಸ್ ಆಯಿತು. ನಾವು ಇಲ್ಲಿಗೆ ಬರಬೇಕು ಅಂದರೆ ಬರೀ ಒಂದು ಹಾಫ್ ಆನ್ ಅವರ್ ಅಷ್ಟೇ. ಸರಿ, ಅಲ್ಲಿಂದ ದೇವನಹಳ್ಳಿಗೆ ರೀಚ್ ಆದ್ವಿ. ದೇವನಹಳ್ಳಿ ಹತ್ರ ನಾನು ಈ ಥರ ಬೆಡ್ಶೀಟ್ಗಳು ನೋಡ್ತಾ ಇದ್ದೆ. ಅಮ್ಮ ಹೇಳ್ತಾಯಿದ್ರು ಈ ಕಡೆ ಚೆನ್ನಾಗಿರತ್ತೆ ಅಂತ. ಸರಿ, ನಾವು ತಗೊಳ್ಳೋಣ ಅಂದ್ಬಿಟ್ಟು ತಗೊಳ್ಳೋಕ್ಕೆ ಅಂತ ಹೋದ್ವಿ. ಇವರಂತೂ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು. ಏನು ತುಂಬ ಡಬಲ್ ಡಬಲ್ ತ್ರಿಬಲ್ ರೇಟ್ ಹೇಳ್ತಾಯಿದ್ರು. ನಾವು ನೋಡ್ತಾನೆ ಇದ್ರೂ ಅವರು ಕಮ್ಮಿ ಕೂಡ ಮಾಡಲಿಲ್ಲ. ಪಕ್ಕದ ಅಂಗಡಿಗೆ ಹೋದ್ವಿ. ನೀವು ಹೋಗ್ತಾ ದೇವನಹಳ್ಳಿ ಕ್ರಾಸ್ ಸರ್ಕಲ್ ಹತ್ರ ಇರುತ್ತಲ್ಲ, ಅಲ್ಲೇ ಇರುತ್ತೆ ಲೆಫ್ಟ್ ಸೈಡು. ಈ ಕಡೆಯಿಂದ ಹೋಗ್ತಾ ಲೆಫ್ಟು, ಆ ಕಡೆಯಿಂದ ಬರ್ತಾ ರೈಟ್ ಸೈಡ್ ಅಷ್ಟೇ. ಸರಿ, ತೊಗೊಂಡ್ವಿ. ಪಾಪ ಇವರು ಕಮ್ಮಿ ಮಾಡಿದ್ರು ಎಲ್ಲನೂ. ಒಂದೊಂದು ಬೆಡ್ಶೀಟ್ ಬಂದು 650 ಏನೋ ಹಾಕಿದ್ರು. ತುಂಬ ಚೆನ್ನಾಗಿದೆ. ಫಸ್ಟೆಲ್ಲ ತೊಗೊಳ್ತಾ ಇದ್ದಿದ್ದು 450, 500ಗೆಲ್ಲ ಸಿಕ್ಬಿಡ್ತಾಯಿತ್ತು. ಈಗ ಸ್ವಲ್ಪ ಕಾಸ್ಟ್ಲಿ ಮತ್ತು ಸ್ವಲ್ಪ ಕ್ವಾಲಿಟಿನೂ ನೋಡಿಕೊಂಡು ತೊಗೊಂಡ್ವಿ. ನನಗಂತೂ ಇದನ್ನು ತೊಗೊಳ್ಬೇಕು ತೊಗೊಳ್ಬೇಕು ಅಂತ ಇದ್ದೆ. ತುಂಬ ಚೆನ್ನಾಗಿತ್ತು. ಸರಿ, ಇವರ ಒಂದೊಂದು ಬೆಡ್ಶೀಟ್ ಕೇಳಿದ್ದು 2000 2000 ಏನೋ ಹೇಳಿದ್ರು. ಲಾಸ್ಟಿಗೆ ಅಮ್ಮ ಬಾರ್ಗಿಂಗ್ ಮಾಡಿ ಅದನ್ನು 650ಗೆ ಮಾತಾಡಿಬಿಟ್ಟು ಕೊಡಿಸಿದ್ರು. ಇನ್ನೂ ಕಮ್ಮಿಗೆ ಕೇಳಿದ್ವಿ ನಾವು, ಒಂದು 500ವರೆಗೂ ಕೇಳಿದ್ವಿ. ಲಾಸ್ಟಿಗೆ ಆಗಲ್ಲ ಅಂದರು. ಸರಿ, ಒಂದು 4 ಬೆಡ್ಶೀಟ್ ತೊಗೊಂಡು ಹೊರಟ್ವಿ. ಅವರು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು ನೆಕ್ಸ್ಟ್ ಟೈಮ್ ಬನ್ನಿ ಅಂತ, ಇನ್ನೂ ತಗೊಳ್ತಾರೆ ಅಂತ ಅಂದ್ಕೊಂಡ್ರು. ಸರಿ, ನಾವೂ ಪಾಪ ರೋಡ್ ಸೈಡಲ್ಲಿ ಬಿಸಿಲಲ್ಲಿ ಕೂತ್ಕೊಂಡು ತುಂಬ ಹೊತ್ತು ಈ ಥರ ಎಲ್ಲ ಮಾರ್ತಾ ಇರ್ತಾರೆ, ತುಂಬ ಜಾಸ್ತಿ ಬಾರ್ಗಿಂಗ್ ಮಾಡೋದು ಬೇಡ ಅಂದ್ಬಿಟ್ಟು ಲಾಸ್ಟಿಗೆ 650ಗೆ 4 ಬೆಡ್ಶೀಟ್ ತೊಗೊಂಡ್ವಿ. ಸರಿ, ಹಾಗೆಯೇ ಇನ್ನು ನಂದಿ ರೋಡ್ಗೂ ಬಂದ್ವಿ. ನಂದಿ ರೋಡಲ್ಲಿ ಹೋಗ್ತಾನೆ ನಮ್ಮ ಹೋಟೆಲ್ ಬಂದು ರೈಟ್ ಸೈಡಲ್ಲಿದೆ. ಈ ಹೋಟೆಲ್ ನೇಮ್ ಬಂದುಬಿಟ್ಟು ಫುಡ್ ಫ್ಯಾಕ್ಟ್ರಿ ಅಂತ. ತುಂಬ ಚೆನ್ನಾಗಿದೆ ಹೋಟೆಲ್ಲು. ಎಲ್ಲ ಥರನೂ ಡಿಶಸ್ ಇದೆ, veg, non veg, Andhra style ಊಟನೂ ಕೂಡ ಇದೆ ಇಲ್ಲಿ. ಹಾಗೆಯೇ ಇಲ್ಲಿ ನೈಟ್ ಕೂಡ ಹೋಟೆಲ್ ಅವೈಲಬಲ್ ಇರುತ್ತೆ. ನಿಮಗೆ ಊಟ ಏನಾನ ಎಮರ್ಜೆನ್ಸಿಗೆ ಹೋಗ್ತಾ ದಾರಿಯಲ್ಲಿ ಸಿಗಲಿಲ್ಲ ಅಂದರೆ ಆರಾಮಾಗಿ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೋದು. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಸರಿ, ನಾವು ಹೋದ್ವಿ ಅಂದ್ಬಿಟ್ಟು ನಾರ್ಮಲಾಗಿ ನಾವೇನು ಊಟ ಮಾಡ್ತೀವಿ, ನಾರ್ಮಲಾಗಿ ಊಟ ಮಾಡಿಕೊಂಡು. ಸರಿ, ಫಸ್ಟಿಗೆ ನಾನು ನಿಮಗೆಲ್ಲ ಹೋಟೆಲ್ ಒಂದು ಟೂರ್ ಥರ ಆಗುತ್ತೆ, ಹೋಟೆಲ್ ಟೂರ್ ತೋರಿಸೋಣ ಅಂದ್ಬಿಟ್ಟು ನಾನು ಒಳಗಡೆ ಹೋಗಿದ ತಕ್ಷಣವೇ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಹೋಗ್ತಾ ಎಂಟ್ರಿಯಲ್ಲಿ ತುಂಬ ಪೀಸ್ಫುಲ್ಲಾಗಿ ಗ್ರೀನಾಗಿ ಎಲ್ಲ ಆರ್ಟಿಫಿಷಿಯಲ್ ಆದ್ರೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಗಿಡಗಳ್ನ ಅರೇಂಜ್ ಮಾಡಿದರು. ಹಾಗೆಯೇ ಸುತ್ತಲೂ ಅಷ್ಟೇ ಬರೀ ಗ್ರೀನ್ ಅಷ್ಟೇ, ಏನೂ ಒಂಥರ ಸೌಂಡಾಗಲಿ ಒಂಥರ ಗಜ ಗಜ ಸೌಂಡ್ ಬರೋದು ಏನೂ ಇಲ್ಲ, ಗಾಡಿ ಸೌಂಡು ಅದೆಲ್ಲ ಏನೂ ಇಲ್ಲ. ಸುತ್ತಲೂ ಪಕ್ಷಿಗಳ ಸೌಂಡು ಅವೆಲ್ಲ ತುಂಬ ಚೆನ್ನಾಗಿದೆ. ಹಾಗೆಯೇ ನೈಟ್ ಮಾತ್ರ ಈ ಹೋಟೆಲ್ ನೋಡೋದಕ್ಕೆ ಒಂದು ಅರಮನೆ ನೋಡ್ದಂಗೆ ಆಗುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗನ ನಾನು ಹೋಟೆಲ್ಗೆ ಇವು ಅಂದರೆ ನಮ್ಮ ಅಂಕಲ್ ಹೋಟೆಲ್ಗೆ ನೈಟ್ ಹೊತ್ತು ಹೋದಾಗ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಹೋಟೆಲ್ ಯಾವ ಥರ ಇದೆ, ಹೊರಗಡೆ ಲೈಟ್ಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಬಟ್ ಅದನ್ನು ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಫಸ್ಟ್ ಟೈಮ್ ಹೋದಾಗ ನಾನು ಅದನ್ನೇ ವಿಡಿಯೋ ಮಾಡಿರಲಿಲ್ಲ, ನೈಟೇ ಹೋಗಿದ್ದು, ಸುಮ್ಮನೆ ಹೋಗಿ ಬಂದಿದ್ದಷ್ಟೇ ಅಲ್ವಾ, ಅದಕ್ಕೋಸ್ಕರ ಈ ಸಲ ಹೋದಾಗ ನೆಕ್ಸ್ಟ್ ಟೈಮ್ ನಾನು ನೈಟ್ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಅರೇಂಜ್ಮೆಂಟ್ ಮಾತ್ರ ಹೋಟೆಲ್ ತುಂಬ ಚೆನ್ನಾಗಿದೆ. ಎಲ್ಲೋದ್ರೂ ಗಿಡಗಳು, ಹೂವುಗಳು ಒಂಥರ ನೋಡೋದಕ್ಕೆ ಚೆಂದ. ಈಗ ಇದೆಲ್ಲ ಎಂಟ್ರೆನ್ಸು. ಮತ್ತು ತುಂಬ ಜನ, ಎಷ್ಟು ಜನ ಬೇಕಾದರೂ ಹೋಗ್ಬೋದು ಹೋಟೆಲ್ಗೆ, ಅಷ್ಟು ಸ್ಪೇಸ್ ಇದೆ. ಮತ್ತು ನೀವು ಮೇಲೆ ಆಟ ಆಡಬೇಕು ಅಂದರೂ ಆಟ ಆಡೋದೆಲ್ಲನೂ ಗೇಮ್ಸ್ದು ಇದೆ ಇಲ್ಲಿ ಸ್ವಲ್ಪ. ಹಾಗೆಯೇ ಪಾರ್ಟಿ ಆಗಲಿ, ಫ್ಯಾಮಿಲಿ ಆಗಲಿ ಎಲ್ಲರೂ ಬಂದು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತುಂಬ ಹೊತ್ತು ಕಾಲ ಕಳೆದು ಹೋಗ್ಬೋದಾಗುತ್ತೆ. ಇದೇ ನಾನು ಪ್ರಮೋಷನಾಗಿ ಮಾಡ್ತಾ ಇಲ್ಲ, ನಮ್ಮ ಅಂಕಲ್ ಹೋಟೆಲ್ ಆಗಿರೋದ್ರಿಂದ ಯಾರಾನ ಹೋದವ್ರಿಗೆ ಗೊತ್ತಿಲ್ಲದೆ ಇರೋರು, ಇಲ್ಲಿ ಹೋಟೆಲ್ ಯಾವ ಥರ ಇರುತ್ತೆ, ಊಟ ಎಲ್ಲ ಗೊತ್ತಿಲ್ಲದೆ ಇರೋರು ಆರಾಮಾಗಿ ಹೋಟೆಲ್ಗೆ ಹೋಗ್ಬೋದು. ತುಂಬ ಚೆನ್ನಾಗಿತ್ತು.
ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಸರಿ, ನಾವು ನಾರ್ಮಲಾಗಿ ಬಿರಿಯಾನಿ ಮತ್ತು ಕಬಾಬ್ ಆರ್ಡ್ರ್ ಮಾಡಿದ್ವಿ. ಯಾಕಂದರೆ ಜಾಸ್ತಿ ಹೆವಿಯಾಗಿ ಊಟ ಮಾಡಲಿಕ್ಕಾಗಲ್ಲ, ಬೇರೆ ಎಕ್ಸ್ಟ್ರಾಸ್ ಏನೇನೋ ಹೇಳ್ತಾಯಿದ್ರು. ಬಟ್ ಅದೆಲ್ಲ ಬೇಡ ಅಂದ್ಬಿಟ್ಟು ಬಿರಿಯಾನಿ, ಕಬಾಬ್, ಮೊಸರು ಬಜ್ಜಿ ಬೌಲ್ ಬೌಲೇ ತಂದಿಟ್ಬಿಟ್ಟಿದ್ರು. ಮೊಸರು ಬಜ್ಜಿದು ಎಷ್ಟು ಬೇಕಾದ್ರೂ ಹಾಕ್ಕೊಂಡು ತಿನ್ನಿ ಅಂದ್ಬಿಟ್ಟು. ಕಬಾಬ್ ಮಾತ್ರ ತುಂಬ ಚೆನ್ನಾಗಿತ್ತು. ಕಬಾಬು ಅಷ್ಟೇ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂದರೆ ಕಬಾಬು. ಬಿರಿಯಾನಿನೂ ಸೂಪರಾಗಿತ್ತು, ಬಟ್ ಕಬಾಬ್ ಇನ್ನೂ ಟೇಸ್ಟಿಯಾಗಿತ್ತು. ಕಬಾಬೆಲ್ಲ ತಿಂದು ಮತ್ತು ಬಿರಿಯಾನಿ ತಿಂದು ಹಾಗೆಯೇ ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದ್ವಿ. ನನ್ನ ತಂಗಿ ಮಾತ್ರ ಅವಳಿಗೆ ಜೀರ್ಣ ಆಗ್ತಾ ಇರಲಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ನಾನು ಸೋಡಾ ನಾನೇ ರೆಡಿ ಮಾಡ್ಕೊಳ್ತೀನಿ ಅಂತ ಕೂಡ ಮಾಡಿಕೊಂಡ್ಳು. ಬಿರಿಯಾನಿ ತುಂಬ ಚೆನ್ನಾಗಿತ್ತು ನೋಡಿ. ಕಬಾಬ್ ಮಾತ್ರ ಫುಡ್ ಕಲರ್ ಒಂಚೂರು ಹಾಕಿಲ್ಲ, ಅಷ್ಟು ಚೆನ್ನಾಗಿ ಕಬಾಬ್ ಮಾಡಿದರು. ಲಾಸ್ಟಿಗೆ ಜ್ಯೂಸ್ ಎಲ್ಲ ಕೊಟ್ಟರು. ಏನು ನನಗೆ ಬೇಕು ಅಂದರೆ ಕೇಳಿ ಕೇಳಿ ಅಂತಾರೆ. ಕೇಳೋದಕ್ಕೆ ಹೆಂಗೆ ಹೊಟ್ಟೆಗೆ ಸೇರ್ತಾ ಇಲ್ಲ, ಲಾಸ್ಟಿಗೆ ಜೀರ್ಣ ಆಗಿಲ್ಲ ಅಂದ್ಬಿಟ್ಟು ಅವಳು ಏನೋ ಪೆಪ್ಪರು, ಸಾಲ್ಟು ಮತ್ತು ಸೋಡಾ ಎಲ್ಲ ಮಿಕ್ಸ್ ಮಾಡಿ ಅದೊಂಥರ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಸೋಡಾ ಅನ್ಬೋದು, ನಿಂಬೆಹಣ್ಣೆಲ್ಲ ಹಾಕಿ ಮಾಡ್ಕೊಂಡು ಕೊಟ್ಟಳು.
ಅದೇನ ಕೆಮಿಸ್ಟ್ರಿ?
ತುಂಬ ಚೆನ್ನಾಗಿತ್ತು, ಬೇಗ ಜೀರ್ಣ ಆಯಿತು ಸೋಡಾ ಹಾಕಿ ಕುಡ್ದಿದ್ದಕ್ಕೆ.
ಊಟ ಮಾಡ್ತಾ ಇದೀಯಾ? ಇದು ಯೂಸ್ ಆಗದಿರೋ ಸ್ಪೂನ್ ತಾನೆ?
ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹೋಟೆಲಿಗೆ ಬಂದರೆ ಇನ್ನೊಂದು ಏನಪ್ಪ ಸ್ಪೆಷಲ್ ಅಂದರೆ ಹಾರ್ಸ್ ರೈಡಿಂಗ್ ಇದೆ. ಆರಾಮಾಗಿ ನೀವು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲ ಮಕ್ಕಳ ಜೊತೆ ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಇಲ್ಲಿ ಹಾರ್ಸ್ ರೈಡಿಂಗ್ ಕೂಡ ಆಡ್ಬೋದು. ಇದಕ್ಕೂ ಅಷ್ಟೇ ಅಮೌಂಟ್ ಪೇ ಮಾಡಬೇಕಾಗುತ್ತೆ. 2 ರೌಂಡ್ಸ್ಗೆ 200, ಅಲ್ಲ 3 ರೌಂಡ್ಸ್ಗೆ 200 ರುಪೀಸ್ ಏನೋ ಆಗುತ್ತೆ. ಹಾಗೆಯೇ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಫೋಟೋಗಳೆಲ್ಲ ಇದರಲ್ಲಿ ಅವರೇ ತೆಗೆದುಕೊಡ್ತಾರೆ. ಎಷ್ಟು ಫೋಟೋಸ್ ಬೇಕೋ ಅಷ್ಟು ಫೋಟೋಸು ನೀವು ಅವ್ರ ಹತ್ರನೇ ತೆಗೆಸ್ಕೊಂಡು ಹಾಗೆಯೇ ಅವರು ನಿಮ್ಮ ವಾಟ್ಸಪ್ಗೆಲ್ಲ ಕಳಿಸ್ಕೊಡ್ತಾರೆ. ಆರಾಮಾಗಿ ಫೋಟೋಸ್ ಎಲ್ಲ ಅವ್ರು ಎಷ್ಟು ಚೆನ್ನಾಗಿ ತೆಕ್ಕೊಟ್ಟಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಫೋಟೋಸ್ ಬಂದಿದೆ. ಎಲ್ಲರದು ಪ್ರತಿಯೊಬ್ಬರದ್ದು ಒಂದು ಚೂರು ಬೇಜಾರು ಮಾಡ್ಕೊಳ್ದಿರ ಫೋಟೋಸ್ ತೆಕ್ಕೊಡ್ತಾರೆ. ನೀವು ಖಂಡಿತವಾಗ್ಲೂ ನಂದಿ ಬೆಟ್ಟಕ್ಕೆ ಹೋಗುವವರು ಒಂದ್ಸಲಿ ವಿಸಿಟ್ ಹಾಕಿ. ನೀವು ಊಟ ಮಾಡಲೇಬೇಕು ಅಂತೇನಿಲ್ಲ, ಸುಮ್ಮನೆ ಹಂಗೆ ಒಂದು ವಿಸಿಟ್ ಹಾಕೋಗಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ತುಂಬ ಖುಷಿಯಾಗುತ್ತೆ. ಇದೆಲ್ಲ ಅಂದರೆ ಆ ಕಡೆ ಈ ಕಡೆ ಎಲ್ಲ ಕುದುರೆ ಅಡ್ಡ ನಿಂತಿರೋದಕ್ಕೆ ಎಲ್ಲರೂ ಹೇಳ್ತಾಯಿದ್ರು ಟ್ರಾಫಿಕ್ ಜಾಮ್ ಆಗೋಗ್ಬಿಟ್ಟಿದೆ ಅಂದ್ಬಿಟ್ಟು. ಅದೊಂಥರ ಚೆನ್ನಾಗಿ ಕಾಮಿಡಿಯಾಗಿ ಎಲ್ಲರನ್ನೂ ಮಾತಾಡಿ ಈ ಥರ ಅವರೇ ಕರ್ಕೊಂಡೋಗಿ ಬೇಕು ಅಂದರೆ ಜೊತೆಗೆ ಬರ್ತಾರೆ, ಇಲ್ಲಾಂದರೆ ನಿಮಗೆ ಧೈರ್ಯವಾಗಿದೆ ಅಂದರೆ ಅವರು ಕ್ಲೀನಾಗಿ ಹೇಳ್ಕೊಡ್ತಾರೆ ಯಾವ ಥರ ನೀವು ಹೋಗಬೇಕು, ಫಾಸ್ಟಾಗಿ ಓಡಿದ್ರೆ ಯಾವ ಥರ ನೀವು ಕಾಲನ್ನ ಅಲ್ಲಾಡಿಸ್ಬೇಕು ಅದೆಲ್ಲ ಹೇಳ್ಕೊಡ್ತಾರೆ. ನೀವು ಒಂದ್ಸಲಿ ಹೋದರೆ ಅಲ್ಲಿ ಗೊತ್ತಾಗುತ್ತೆ. ನನ್ನ ಮಗಳು ನನ್ನ ಮಗ ಇಬ್ಬರೂ ಕೂಡ ಆಡಿದ್ರು, ತುಂಬ ಖುಷಿಯಾಗಿ ಆಡಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಮ್ಮ ಹೇಳ್ತಾನೆ ಇದ್ದರು. ಸರಿ ಹೊರಡೋದಕ್ಕೆ ಟೈಮ್ ಆಯ್ತಲ್ಲ, ಇನ್ನು ತಂಗಿ ಮನೆಗೆ ಹೋಗಬೇಕು ಅಂದ್ಬಿಟ್ಟು 4 o'clock ಏನೋ ಆಗೋಗಿತ್ತು ಆಗಲೇ.
ಸರಿ, ಆ ಕಡೆಯಿಂದ ನಾವು ಬೇಗ ಬರಬೇಕು ಅಂತ ಇದ್ವಿ. ಆದರೆ ಒಂದೇ ಒಂದು ಟ್ವಿಸ್ಟ್ ಆಯಿತು ನಮಗೆ ಅಲ್ಲಿ ಹೋದ್ಮೇಲೆ. ಏನಪ್ಪ ಅಂದರೆ, ತಂಗಿ ಮನೆ ಹತ್ರ ಗಣೇಶ ಕೂರಿಸ್ಬಿಟ್ಟು ಇವತ್ತು ಅವ್ರದ್ದು ವಿಸರ್ಜನೆ ಇತ್ತಂತೆ. ದೊಡ್ಡದಾಗಿ ಗಣೇಶನ ಕೂರಿಸಿ ಊರಿನ ಜನ ಎಲ್ಲ ಮಾಡ್ತಾಯಿದ್ದಾರೆ. ಬಟ್ ನಾವು ಹೋಗೋದಕ್ಕೆ ಆಗಲ್ಲ ಪೂಜೆ ಹತ್ರ, ಯಾಕಂದರೆ ನಮಗೆ ಗೊತ್ತಿರಲಿಲ್ಲ, ನಾನ್ ವೆಜ್ ಎಲ್ಲ ತಿಂದ್ಬಿಟ್ವಿ. ಸರಿ, ದೂರ ನಿಂತ್ಕೊಂಡೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡಿದ್ದಾಯಿತು. ಅದೊಂದು ತುಂಬ ಬೇಜಾರಾಯಿತು. ಸರಿ, ಹೋಗೋಷ್ಟರಲ್ಲಿ ತಂಗಿ ಮನೇಲಿ ಪೂಜೆ ಗೀಜೆ ಎಲ್ಲ ಆಗೋಗ್ಬಿಟ್ಟಿತ್ತು. ಪೂಜೆ ಎಲ್ಲ ಆಗಿದ ತಕ್ಷಣ ಅವಳು ನನ್ನ ಅಮ್ಮ ಬಂದಿರೋದಕ್ಕೆ ನನ್ನ ನೋಡ್ದಿರನೇ ಹೊರ್ಟೋಗ್ತಾಯಿದ್ಲು. ಆಮೇಲೆ ಹಿಂದೆ ತಿರುಗಿ ನೋಡಿ ಮತ್ತೆ ಅವಳು ಸಾರಿ ಕೇಳ್ತಾಯಿದ್ಲು.
ಕೇಳು ಅಮ್ಮನ ಹೋಗ್ಬಿಟ್ಟು.
ಸರಿ, ಎಲ್ಲ ಹೋಗಿದ ತಕ್ಷಣ ಸ್ವಲ್ಪ ಜ್ಯೂಸು ಅದು ಇದೆಲ್ಲ ಕೊಟ್ಟಳು. ಕೊಟ್ಟಿದ್ದೆಲ್ಲ ಆದಮೇಲೆ ಸರಿ ನನಗೆ ಫೇವ್ರೇಟ್ ಅಂದ್ಬಿಟ್ಟು ಕಡುಬು ಮಾಡ್ತಾಯಿದ್ಲು. ನನಗೆ ಯಾವಾಗಲೂ ಕೇಳ್ತಾಯಿದ್ದೆ, ನೀನು ಕಡುಬು ಮಾಡಿಕೊಡು, ನನಗೆ ಬಂದೋಗಿ ಫಸ್ಟು ಕಡುಬು ಮಾಡಿಕೊಡು ಅಂದರೆ ಸರ್ಪ್ರೈಸಾಗಿ ಕಡುಬು ಕೂಡ ಮಾಡಿದ್ಲು. ಬಟ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ತಿನ್ನೋಕ್ಕಂತೂ ಆಗ್ತಾಯಿರಲಿಲ್ಲ. ಯಾಕೆ ಅಂದರೆ ಅಲ್ಲೇ ಬಿರಿಯಾನಿ ತಿಂದ್ಬಿಟ್ಟು ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಈ ನನ್ನ ತಂಗಿ ಮಗಳಂತೂ ತುಂಬ ತುಂಟಿಯಾಗೋಗ್ಬಿಟ್ಟಿದ್ದಾಳೆ.
ಅಯ್ಯ ನೀನ್ ಬಾಯ್ ಕಣ್ಣಿ ನೋಡೋಣ.
ಫಸ್ಟೆಲ್ಲ ಏನೇ ಹೇಳಿದ್ರು ಹ್ಞೂ ಆ ಅಂತ ಇದ್ಲು.
ಒಂದ್ ನಿಮಿಷ.
ಸ್ವಲ್ಪ ಬೆಳೀತಾ ಬೆಳೀತಾ ಮಾತೆಲ್ಲ ಬರ್ತಾ ಇರೋದಕ್ಕಂತೂ ಅವಳು ಎಲ್ಲ ಕಡೆ ಓಡಾಡಬೇಕು, ಎಲ್ಲರೂ ಏನು ಕೆಲಸ ಮಾಡ್ತಾರೋ ಅದನ್ನು ಮಾಡಬೇಕು ಅಂತಾಳೆ. ಇಲ್ಲ ಅಂದರೆ ಒಂದೇ ಸಮ ಅಳ್ತಾ ಇರೋದು. ಒಂಥರ ಅವಳು ಮಾತಾಡೋದೇ ಈಗ ಒಂದೊಂದು ಮಾತಾಡ್ತಾ ಇದ್ದರೆ ಒಂಥರ ಚಂದ ಅವಳು.
ಮೆಹಂದಿ ಹಾಕೊಟ್ರ.
ಒಂದು ಚಿಕ್ಕ ಚಿಕ್ಕ ಮಾತು ಅಮ್ಮ ಅಪ್ಪ ಅದೆಲ್ಲ ಅನ್ನೋದು ಕೇಳೋದಕ್ಕೆ ಚೆನ್ನಾಗಿರುತ್ತೆ. ಒಂಥರ ಮಕ್ಕಳ ಭಾಷೆನೇ ಒಂಥರ ಖುಷಿ ಆಗುತ್ತೆ ಅಲ್ವಾ. ಹಾಗೆಯೇ ಕಡುಬು ಕೂಡ ಮಾಡಿ ಸ್ವಲ್ಪ ದೇವ್ರಿಗೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ನಾವೆಲ್ಲ ಹೋಗಿ ಕೈ ಹಾಕಿದ್ವಿ. ಯಾಕಂದರೆ ದೇವ್ರಿಗೆ ಅಂದರೆ ನಾವು ನಾನ್ ವೆಜ್ ತಿಂದಿರೋ ಕಾರಣಕ್ಕೆ ನಾವು ಮುಟ್ಟಲಿಲ್ಲ. ದೇವರಿಗೆಲ್ಲ ಮಾಡಿ ಫಸ್ಟ್ ಪೂಜೆಗೆಲ್ಲ ಎತ್ತಿಟ್ಮೇಲೆ ನಾವು ಕೈ ಹಾಕ್ಬಿಟ್ಟು, ಅಂದರೆ ನಾನು ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಸರಿ, ಇದೆಲ್ಲ ಮುಗಿಸ್ಕೊಂಡೆಲ್ಲ ಆಗಿದ ನಂತರ ಅವರು ಹೊಲಕ್ಕೆ ಹೋಗೋಣ ಬಾ ಅಂತ ಅಂದರು. ಹೂವು ಮತ್ತು ಬೀನ್ಸು ರೋಸು ಎಲ್ಲ ಹಾಕಿದ್ದಾರಂತೆ, ಅದಕ್ಕೋಸ್ಕರ ಹೋದ್ವಿ.
ನಾವು ಬಂದಾಗ ನೋಡಿ ಎಷ್ಟು ಚೆನ್ನಾಗದೆ.
ಯಾವ್ದೇ?
ಅಣ್ಣೆ ಸೊಪ್ಪು ಮಸೊಪ್ಪಿಗೆ ಹಾಕೋದು ಇದು.
ಟೈಮ್ ಬಂದು 5, 5:30 ಆಗಿದೆ. ಗಣೇಶನ ಆಲ್ರೆಡಿ ವಿಸರ್ಜನೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಯಾಕಂದರೆ ಒಂದು ರೌಂಡ್ ಊರೆಲ್ಲ ಹೋಗಿ ಬರೋಷ್ಟೊತ್ತಿಗೆ 10 ಗಂಟೆ ಆಗುತ್ತಂತೆ. 10 ಗಂಟೆ ಅಷ್ಟೊತ್ತಿಗೆ ಆದಮೇಲೆ ಅವರು ವಿಸರ್ಜನೆ ಮಾಡ್ತಾರೆ. ಅದಕ್ಕೋಸ್ಕರ 5 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ ಮಕ್ಕಳು ಮತ್ತು ತಂಗಿ, ಇಬ್ಬರು ತಂಗಿದಿರು ಅಷ್ಟೇ, ಪಾಪುನೂ ಅಷ್ಟೇ, ಆ ಸೌಂಡಿಗೆ ಕೂತ್ಕೊಳ್ಳೋಕ್ಕೂ ಆಗಲ್ಲ ಅವ್ರಿಗೆ, ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಡ್ಯಾನ್ಸ್ ಮಾಡೋಣ ಅನಿಸ್ತಾ ಇದೆಯಂತೆ. ಅದಕ್ಕೋಸ್ಕರ ಕುಣ್ಕೊಂಡು ಕುಣ್ಕೊಂಡೇ ಬರ್ತಾಯಿದ್ರು. ಇದು ಬಂದು ತಂಗಿ ಹಾಕಿ, ಅಂದರೆ ತಂಗಿ ಮನೆ ಹಿಂದೆನೇ ಇದೆ ರೋಸ್ಗಳು.
ಏಕೆ ಎಲ್ಲ?
ಎಷ್ಟು ರೋಸ್ ಬಿಟ್ಟಿದೆ ಅಂದರೆ ಅಷ್ಟು ರೋಸ್ ಬಿಟ್ಟಿದೆ. ನನಗೂ ಮತ್ತು ನಮ್ಮ ಪಲ್ಲವಿ ಅನ್ನಲ್ಲ, ಅಂದರೆ ನನ್ನ ತಂಗಿ ಇನ್ನೊಬ್ಬರು ತಂಗಿ ಬಂದು ಪಲ್ಲವಿ, ಅತ್ತೆ ಮಗಳು ಅನ್ನಲ್ಲ, ಅವಳ ಹೆಸರು ಪಲ್ಲವಿ. ಅವಳು ನಾನಿಬ್ಬರು ಸೇರಿಕೊಂಡು ಈ ಥರ ಏನಾನ ನಮಗೆ ಬೆಂಗಳೂರಲ್ಲಿ ಸಿಕ್ಕಿದ್ರೆ ಚೆನ್ನಾಗಿ ಹೂವು ಕಿತ್ಕೊಂಡು ಕಿತ್ಕೊಂಡು ಫೋಟೋಕ್ಕೆ ಹಾರ ಮಾಡಿಬಿಟ್ಟು ಹಾಕ್ತಾಯಿದ್ವಿ ಅಂತ ಎಲ್ಲ ಹೇಳ್ತಾಯಿದ್ಲು.
ಹ್ಮ್.
ಬಟ್ ನಮಗೆಲ್ಲ ಸಿಗಲ್ವಲ್ಲ, ನಾವು ಕಾಸು ಕೊಟ್ಟೆ ತೊಗೊಬೇಕು. ಇವಾಗೇನೋ ಹೂವಿನ ರೇಟ್ ಕಮ್ಮಿ ಆಗಿದೆ, ಆದ್ರೂ ಈ ಥರ ಗಿಡದಿಂದ ಕಿತ್ತಿ ಫೋಟೋಕ್ಕೆ ಹೂವು ಹಾಕೋದಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನೋಡಿ ಎಷ್ಟು ಸೇವಂತಿಗೆ ಹೂವು ಬಿಟ್ಟಿದೆ ಅಂದರೆ ಅಷ್ಟು ಸೇವಂತಿಗೆ ಹೂವು ಬಿಟ್ಟಿದೆ.
ಹೌದಾ?
ಇದ್ರ ಜೊತೆ ಮಕ್ಕಳು ಕೂಡ ಬಂದರು. ಅವ್ರು ಮಾತ್ರ ಕಿತ್ಕೊಡ್ರು ಅಂದ್ರೂ ಕೊಡ್ತಾ ಇರಲಿಲ್ಲ ಹೂವನ್ನೆಲ್ಲ, ಬರೀ ಆಟಾಡೋದೇ ಆಗೋಗ್ಬಿಟ್ಟಿತ್ತು. ನನ್ನ ಮಗನಿಗಂತೂ ಬೆಂಗಳೂರಲ್ಲಿ ಈ ಥರ ಎಲ್ಲ ಇಲ್ಲ ಅಂದ್ಬಿಟ್ಟು ಚೆನ್ನಾಗಿ ಸೈಕಲ್ ತುಳಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಹಾಗೆಯೇ ನನ್ನ ತಂಗಿ ಅವಳು ಕೂಡ ಪೂಜೆಗೆಲ್ಲ ಕರೀತಾಯಿದ್ರು ಅಂದ್ಬಿಟ್ಟು ನನ್ನ ತಂಗಿ ಕೂಡ ಹೊರಟ್ಲು. ಈಗ ನಾನು ಮತ್ತು ಪಲ್ಲವಿ ಇಬ್ಬರೂ ಎಷ್ಟಾಗುತ್ತೋ ಅಷ್ಟು ಹೂವು ಚೆನ್ನಾಗಿ ಕಿತ್ಕೊಂಡು ಒಂದು ಬ್ಯಾಗ್ ತೊಗೊಂಡು ಬಂದಿದ್ವಿ. ಸರಿ, ಸ್ವಲ್ಪ ಹೂವು ಕಿತ್ಕೊಂಡ್ವಿ. ಆನಂತರ ಬೀನ್ಸ್ ಕೂಡ ಇತ್ತಲ್ಲ, ಬೀನ್ಸು ಕಿತ್ಕೊಂಡ್ವಿ. ಸ್ವಲ್ಪ ರೋಸ್ ಕಿತ್ಕೊಳ್ಳೋಕ್ಕೆ ಆಗಿಲ್ಲ, ಯಾಕಂದರೆ ಅವರು ಅವತ್ತೇ ಬೆಳಗ್ಗೆನೇ ಹೂವು ಕಟ್ ಮಾಡಿ ಮತ್ತು ಮಾರ್ಕೆಟ್ಗೆ ಹಾಕ್ಬಿಟ್ಟಿದ್ದಾರೆ. ಅಷ್ಟು ರೋಸ್ ಸಿಗಲಿಲ್ಲ. ಅದು ಒಂದು 2-3 ಡೇಸ್ ಬೇಕು ಮತ್ತೆ ಹೂವು ಬರೋದಕ್ಕೆ ಅಂದರು. ಸರಿ, ಅದನ್ನು ಬಿಟ್ಬಿಟ್ಟು ಬಂದ್ಬಿಟ್ಟು ನಂತರ ರಾತ್ರಿ ಆಯಿತು, ಒಂದು 7 ಗಂಟೆ ಆಯಿತು, ನಮ್ಗೆ ಟೈಮ್ ಆಯಿತು ಅಂದರೂ ನನ್ನ ತಂಗಿ ಕೇಳಲಿಲ್ಲ, ಇದು ಪೂಜೆ ಮುಗಿಸ್ಕೊಂಡು ಹೋಗು ಅಂತ. ಸರಿ, ನಾವು ಹತ್ರ ಹೋಗಂಗಿಲ್ವಲ್ಲ, ನಾನೇ ಮೊಬೈಲ್ ಕೊಟ್ಬಿಟ್ಟು ಅಲ್ಲೊಬ್ಬರಿಗೆ ವಿಡಿಯೋ ಮಾಡ್ಕೊಳ್ಳಿ ಹತ್ರ ಹೋಗ್ಬಿಟ್ಟು ಅಂತ ಹೇಳಿದೆ. ತುಂಬ ಚೆನ್ನಾಗಿತ್ತು ಗಣೇಶ ಮಾತ್ರ, ಫುಲ್ಲು ಹೂವಿನ ಪಲ್ಲಕ್ಕಿಯಲ್ಲೇ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು.
ಸ್ವಲ್ಪ ಮುಂದೆ ನಡಿ, ಗಾಡಿ ಮಧ್ಯೆ ಮಧ್ಯೆ ಐತೆ, ದಾರಿ ಮಧ್ಯೆ ಐತೆ. ಸ್ವಲ್ಪ ಮುಂದೆ ನಡಿ, ಗಾಡಿ ಮಧ್ಯೆ ಇದೆ ಅದು.
Bye.
ಏ ಪರಶ್ರೀನಲ್ಲಿ ಕೊಡು ದಿವ್ಯ ಕೈಗೆ ಸುಮ್ಮನೆ
ಪರಶ್ರೀ ಕೊಡು.
ಬಾಯ್ ಮಾಡೋಣ.
ಅಪ್ಪ ಅವಯ್ಯೋ.
ಅಮ್ಮ, ಅಕ್ಕ, ಅಣ್ಣ. ಓ ಮಗು ಬ್ಲಾಗ್.
ಬಾಯ್ ಬಾಯ್.
Bye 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 bye
Bye Abhi, bye Chikku, bye Bagi, bye
bye bye bye.
ನಾನು ಒಬ್ಳೇ ಇದ್ದೆ.
bye
ಹಾ, ಬೈಲಿ.
ಅಭಿ ಬಾಯ್.
bye bye
ಮುತ್ತ ಕೊಡು ಪಪ್ಪಣಿ, ಮುತ್ತ ಕೊಡು.
ಮುತ್ತ ಮುತ್ತ ಮುತ್ತ. ಓ ಶೋ.
ಅಭಿ.
bye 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 bye
ಬಾಯ್
ಓಯ್ ಅಭಿ.
bye
ಬಾಯ್
ಹೋಗುವಾ?
Bagu bye
ಬಾಗಿ ಬಾಗಿ.
bye bye.
I I ಅವನ ಅಣ್ಣ.
ಸರಿ ಅಣ್ಣ ಸಾಕು.
Good night.
ಅಲ್ಲ.
ನಾನು ಎಲ್ರನ್ನೂ ಇದ್ ಮಾಡ್ತಾಳೆ ಅಣ್ಣ.
ಈಗ ಅಮ್ಮನ ತಂಗಿ ಮನೇಲಿ ಬಿಟ್ಟಿದ್ದಾಯಿತು. ಈಗ ಹೊರಟ್ವಿ. ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ತುಂಬ ಹತ್ರನೇ ಇದ್ದರು ನನಗೆ. ಇಷ್ಟೊಂದು ದೂರ ಆಗಿ ಒಂದು ವಾರ ತುಂಬ ದೂರ ಇರ್ತಾರಲ್ಲ ಅನ್ನೋದು ಸ್ವಲ್ಪ ಬೇಜಾರಾಯಿತು. ಪಾಪು ಮಾತ್ರ ತುಂಬ ಚೆನ್ನಾಗಿ ಎಲ್ಲರಿಗೂ ಬಾಯ್ ಮಾಡ್ತಾಯಿದ್ಲು. ಹಾಗೆ ಕೂಡ ನಿಮಗೂ ಕೂಡ ಬಾಯ್ ಮಾಡೋ ಸಮಯ ಬಂದಿದೆ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಬರುತ್ತೆ, ಕಾಯ್ತಾ ಇರಿ ಫ್ರೆಂಡ್ಸ್.